ಹಾಜರಿದ್ರು. ನಮ್ಮ ನಡೆ ಭ್ರಷ್ಟಾಚಾರ ತಡೆ. Ravi B Kamble, RK22 news Kannada,
ಸ್ಟಾಪೇಜ್ ಬರ್ರಿ ಎಲ್ಲಾರ.
ಅದ ಒಟ್ಟು ಹಳೇದೊಂದು ಹೊಡೆದಿವಿ, ಹೊಸ ಹಾಕಿದೀವಿ ಅನ್ನೋ
Hukkeri.
ಅಷ್ಟು ಹೇಳ್ಬಿಡ್ರಿ ಅಷ್ಟೇ.
ಹೇಳಿ ಸರ್.
ಅವ್ರು ಹಾಕಿದ ಕೀಲಿಯನ್ನ ಒಳಗೆ ತೆಗ್ದಿದ್ದೀವಿ. ಆಮೇಲೆ ನಮ್ದು ವರ್ಕರ್ದು ಏನು ರೆಗ್ಯುಲರ್ ಕೀಲಿ ಇದೆ ಅದನ್ನ ಹಾಕಿದ್ದೀವಿ.
ಕಾರಣ ಏನು ಸರ್? ಕಾರಣ ಹೇಳು.
ಹಾಂ, ಅವರು ಆದೇಶಗಳನ್ನ ತಪ್ಪು ಗ್ರಹಿಕೆ ಮಾಡ್ಕೊಂಡಿದ್ದಾರೆ ಕಾಣಿಸುತ್ತೆ.
ಕಾರಣ ಈ ಸರ್ ಏನು? ಯಾರು ಮಾಡ್ಕೊಂಡಿದ್ದಾರೆ?
ಅವ್ರು ಯಾರು ಹಾಕಿದವರು ಪಬ್ಲಿಕ್.
ಹಾಕಿದವರು ಮಾಹಿತಿ ಕೊಡಲ್ಲ ಸರ್, ಯಾರು ಹಾಕಿದ್ದಾರೆ?
ಅದನ್ನ ನಾಳೆ ಅದೇ ರೀತಿ ಕೀಲಿ ಹಾಕಿದ್ರೆ ಹೇಗೆ ಮಾಡ್ಬೇಕು ಸರ್? ನಾವು ಮತ್ತೇನು ಅದಕ್ಕೆ ಕಾನೂನು ಕ್ರಮ ಐತಿ, ಅದನ್ನ ಇದು ಮಾಡ್ತೀವಿ.
ಈ ಕೀಲಿ ಹಾಕಿದಾರ ಮೇಲೆ ಏನು ಕ್ರಮ ತಗೋತೀರಿ ಸರ್?
ಈಗ ಅವ್ರು ಏನೋ ತಪ್ಪು ತಿಳುವಳಿಕೆಯಿಂದ ಹಾಕಿದ್ರೆ ಒಂದ್ಸಾರಿ ನೋಡಿ ಇದು ಕನ್ವಿನ್ಸ್ ಮಾಡಿ ಹೇಳ್ತೀವಿ. ಕೇಳಿ ಪದೇ ಪದೇ ಅದನ್ನೇ ಮಾಡಿದ್ರೆ ಮತ್ತೆ ಮುಂದೆ ಅವ್ರಿಗೇನು ಕಾನೂನು ಕ್ರಮ ಅದನ್ನ ಮಾಡ್ತೀವಿ ಅಷ್ಟೇ. ನಾವು ಮೇಲಾಧಿಕಾರಿ ಗಮನಕ್ಕೂ ತಂದಿದ್ದೀವಿ, ಎಲ್ಲರಿಗೂ ಗಮನಕ್ಕೂ ತಂದಿದ್ದೀವಿ ಅದನ್ನ ವಿಷಯನ. ತಹಸೀಲ್ದಾರ್ ಇವು ಅವ್ರಿಗೂ ಎಲ್ಲ ಮಾಹಿತಿ ಇದೆ. ಆಮೇಲೆ ಪೊಲೀಸ್ ಇಲಾಖೆಯವರು ಬಂದಿದ್ದಾರೆ. ಆಮೇಲೆ ಯೂನಿಯನ್ ಅಧ್ಯಕ್ಷರು, ಪ್ರೆಸ್ ಎಲ್ಲರೂ, ನಮ್ಮ ಸ್ಟಾಫ್ ಎಲ್ಲ, CDPO, SDPO, supervisor, seniors ಎಲ್ಲರೂ ಇದ್ದೀವಿ. ಬಟ್ ಆ ರೀತಿ ಏನಾದರೆ ಮುಂದೆ ಅವರಿಗೆ ಆ್ಯಕ್ಷನ್.
ತಹಸೀಲ್ದಾರ್ ಮೇಡಮ್ ಗಮನ ಕೊಟ್ಟಿದ್ದಾರೆ ಸರ್?
ಹಾಂ, ಅವ್ರ ಗಮನಕ್ಕಿದೆ.
ಮತ್ತೆ ಅವರು ಬರ್ಲಿಲ್ಲ ಯಾಕೆ ಕಾರಣ?
ಅವ್ರೇನೋ ಮೀಟಿಂಗ್ ಇದೆ ಅಂತ ಅಂತ ಇದ್ರು. ಈ ಎಲೆಕ್ಷನ್ ಮೂಮೆಂಟ್ ಅಲ್ವಾ, ಅವ್ರ VC ಅದು ಇರುತ್ತೆ. ನಮಗೆ ಫೋನ್ ಮಾಡಿದ್ರು. ನಮ್ಮದು ಮೀಟಿಂಗ್ ಅದು ಇದ್ವು, ಬಟ್ ಅದೇ ಸಮಯ ನೋಡ್ಕೊಂಡು ಬಂದಿದ್ದೀವಿ.